ನಮಸ್ತೆ ಎಲ್ಲರಿಗೂ, welcome to Shruti Edu Center. Friends, ಇಂದಿನ ತರಗತಿಯಲ್ಲಿ ಕನ್ನಡ ವ್ಯಾಕರಣದಲ್ಲಿ ಮುಖ್ಯವಾದಂತಹ ವಿಷಯವಾಗಿರುವಂತಹ ವಿಭಕ್ತಿ ಪ್ರತ್ಯಯದ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡಿ ಸಂಪೂರ್ಣವಾಗಿ ವೀಕ್ಷಿಸಿ. ಇದರಿಂದ ನಿಮಗೆ ವಿಭಕ್ತಿ ಪ್ರತ್ಯಯವನ್ನು ಸುಲಭವಾಗಿ ಕಲಿಯಬಹುದಾಗಿದೆ. ಹಾಗಿದ್ರೆ ನೋಡೋಣ ವಿಭಕ್ತಿ ಪ್ರತ್ಯಯ ಅಂದ್ರೆ ಏನು ಅಂತ. ವಿಭಕ್ತಿ ಪ್ರತ್ಯಯ ಅಂತ ಹೇಳಿದ್ರೆ ಸ್ವತಂತ್ರವಾದ ಅರ್ಥವಿರದೆ ಪ್ರಕೃತಿಯೊಂದಿಗೆ ಸೇರಿ ಅರ್ಥ ಕೊಡುತ್ತದೆ. ಆ ಪದದ ಅರ್ಥವನ್ನು ವಿಭಾಗಿಸಿ ಕರ್ತೃ ಕ್ರಿಯೆಗಳಿಗಿರುವ ಸಂಬಂಧವನ್ನು ತಿಳಿಸುತ್ತದೆ. ಆದ್ದರಿಂದಲೇ ವಿಭಕ್ತಿ ಎಂಬ ಹೆಸರಿದೆ. ನೋಡಿ, ಈ ವಿಭಕ್ತಿ ಎನ್ನುವಂಥದ್ದು ಹೇಗಿರುತ್ತೆ ಅಂತ ಹೇಳಿದ್ರೆ ಸ್ವತಂತ್ರವಾಗಿ ಅದಕ್ಕೆ ಯಾವುದೇ ರೀತಿಯ ಅರ್ಥ ಅನ್ನುವಂಥದ್ದು ಇರೋದಿಲ್ಲ. ಅದಕ್ಕೆ ಅರ್ಥ ಸಿಗ್ಬೇಕು ಅಂತ ಹೇಳಿದ್ರೆ ಅದು ಪ್ರಕೃತಿಯೊಂದಿಗೆ ಸೇರ್ಬೇಕು. ಇಲ್ಲಿ ಪ್ರಕೃತಿ ಅಂತ ಹೇಳಿದ್ರೆ ನಾಮ ಪ್ರಕೃತಿ ಅಂತ ಹೇಳ್ತೀವಿ, ಆಯ್ತಾ? ಆವಾಗ ಏನಾಗತ್ತೆ ಅಂತ ಹೇಳಿದ್ರೆ, ಯಾವಾಗ ಅದಕ್ಕೆ ಅಂದ್ರೆ ವಿಭಕ್ತಿ ಆಗ್ಬೇಕು ಅಂತ ಹೇಳಿದ್ರೆ ಅದು ಪ್ರಕೃತಿಯೊಂದಿಗೆ ಸೇರ್ಬೇಕಾಗತ್ತೆ. ಪ್ರಕೃತಿಯೊಂದಿಗೆ ಸೇರಿದಾಗ ಏನಾಗತ್ತೆ, ಅದಕ್ಕೆ ಅರ್ಥ ಸಿಗುತ್ತೆ. ಆ ಅರ್ಥವನ್ನ ವಿಭಾಗಿಸಿ ನಾವೇನ್ ಮಾಡ್ತೀವಿ, ಕರ್ತೃ ಕ್ರಿಯೆಗಳಿಗಿರುವ ಸಂಬಂಧವನ್ನ ಏನ್ ಮಾಡುತ್ತೆ, ನಾವು ಅದನ್ನ ತಿಳಿಬೋದಾಗಿರತ್ತೆ. ಸ್ವತಃ ಅರ್ಥವಿಲ್ಲದೆ ಬೇರೆ ಬೇರೆ ಅರ್ಥಗಳಲ್ಲಿ ನಾಮ ಪ್ರಕೃತಿಗಳೊಡನೆ ಸೇರುವ ಸಂಕೇತ ಶಬ್ದಗಳನ್ನ ವಿಭಕ್ತಿ ಪ್ರತ್ಯಯ ಅಂತ ಹೇಳ್ತೀವಿ ಅಲ್ವಾ? ಇದಕ್ಕೆ ಯಾವುದೇ ರೀತಿಯ ಅರ್ಥ ಅನ್ನುವಂಥದ್ದು, ಸ್ವತಃ ಅರ್ಥ ಅನ್ನುವಂಥದ್ದು ಇರೋದಿಲ್ಲ. ಅದು ಬೇರೆ ಬೇರೆ ಅರ್ಥಗಳಲ್ಲಿ ಏನಾಗುತ್ತೆ, ನಾಮ ಪ್ರಕೃತಿ ಜೊತೆಗೆ ಅದು ಸೇರ್ಬೇಕಾಗತ್ತೆ. ಆಗ ಮಾತ್ರ ಅದಕ್ಕೆ ಅರ್ಥ ಅನ್ನುವಂಥದ್ದು ಸಿಗುತ್ತೆ. ಯಾವ ರೀತಿ ನೋಡಿ, ಇಲ್ಲಿ ಗಮನಿಸ್ಕೊಳ್ಳಿ. ಪ್ರಕೃತಿಗಳನ್ನ ಆಶ್ರಯಿಸಿಕೊಂಡು ಅವುಗಳ ಮುಂದೆ ಪ್ರತ್ಯಯಗಳು ಬರುತ್ತದೆ. ಪ್ರಕೃತಿ ಪ್ರಕೃತಿ ಅಂತ ಅವಾಗಿಂದ ಹೇಳ್ತಾ ಇದ್ದೀನಿ ಅಲ್ವಾ? ಏನಿದು ಪ್ರಕೃತಿ? ಪ್ರಕೃತಿ ಅಂತ ಹೇಳಿದ್ರೆ ನಾಮ ಪ್ರಕೃತಿ ಅಂತ ಹೇಳ್ತೀವಿ. ಇಲ್ಲಿ ಗಮನಿಸ್ತಾ ಇದ್ದೀರಾ, ಸರಸ್ವತಿ, ನೋಡು, ಕಟ್ಟಿಗ, ಬೇಡಿದವನ ಇದೆಲ್ಲ ಇದೆ ಅಲ್ವಾ? ಇದನ್ನೆಲ್ಲ ನಾವು ನಾಮ ಪ್ರಕೃತಿ ಅಂತ ಕರ್ಕೊಳ್ತೀವಿ. ಅಂದ್ರೆ ನಾಮ ಪದಗಳು ಇರುತ್ತೆ ಇದ್ರಲ್ಲಿ, ಆಯ್ತಾ? ಈ ಪ್ಲಸ್ ಆದ್ಮೇಲೆ ಬರ್ತಾ ಇದೆಯಲ್ಲ, ಇದು ಏನಾಗಿರುತ್ತೆ, ವಿಭಕ್ತಿ ಆಗಿರತ್ತೆ. ನಾವು ಬರೀ ಸರಸ್ವತಿ ಅಂತ ಹೇಳಿದ್ರೆ ಅದು ನಾಮಪದವಾಗಿ ಮಾತ್ರನೇ ಅದು ಇರುತ್ತೆ, ಆಯ್ತಾ? ಅದೇ ನಾವು ನಾಮಪದಗಳಿಗೆ ನಾವೇನ್ ಮಾಡ್ತಾ ಇದೀವಿ, ಈ ಪ್ರತ್ಯಯಗಳನ್ನ ಸೇರಿಸಿದಾಗ ಏನಾಗುತ್ತೆ, ಅದಕ್ಕೆ ಹೊಸ ಅರ್ಥ ಅನ್ನುವಂಥದ್ದು ನಮ್ಗೆ ಸಿಗುತ್ತೆ. ಈಗ ಸರಸ್ವತಿ ಪ್ಲಸ್ ಅನ್ನು ಏನಾಗುತ್ತೆ, ಸರಸ್ವತಿ ಎನ್ನು ಆಗತ್ತೆ ಅಲ್ವಾ? ನೋಡಿ, ಇಲ್ಲಿ ಸರಸ್ವತಿ ಪ್ಲಸ್ ಅನ್ನು ಅನ್ಬೇಕಾದ್ರೆ ಸರಸ್ವತಿ ಎನ್ನು ಆಗ್ ಆಯ್ತಲ್ವಾ? ಈ ಸರಸ್ವತಿ ಎನ್ನು ಅನ್ಬೇಕಾದ್ರೆ ಏನಾಗುತ್ತೆ, ಅದಕ್ಕೆ ಅರ್ಥ ಸಿಗ್ತಾ ಇದೆ ಅಲ್ವಾ? ಅದು ಕ್ರಿಯೆ ಗೊತ್ತಾಗತ್ತೆ. ಈಗ ನೋಡು ಪ್ಲಸ್ the plus ಅನು, ನೋಡಿದನು, ನೋಡ್ತಾ ಇದ್ದಾನೆ ಅಲ್ವಾ? ಅದು ಒಂದು ಕೆಲ್ಸವನ್ನ ನಮ್ಗೆ ಸೂಚಿಸ್ತಾ ಇದೆ ಅಲ್ವಾ? ಕಟ್ಟಿಗ ಪ್ಲಸ್ ಇಂದ ಕಟ್ಟಿಗನಿಂದ ಅಲ್ವಾ, ಅವನಿಂದ ಹೇಳ್ತಾ ಇದೀವಲ್ಲಿ. ಬೇಡಿದವನ ಪ್ಲಸ್ ಅಲ್ಲಿ ಬೇಡಿದವನಲ್ಲಿ. ನೋಡಿ, ನಾಮ ಪ್ರಕೃತಿಗಳಿಗೆ ಪ್ರತ್ಯಯಗಳು ಸೇರಿದಾಗ ಏನಾಗತ್ತೆ ಅಂತ ಹೇಳಿದ್ರೆ ಅದಕ್ಕೆ ವಿಭಕ್ತಿ ಪ್ರತ್ಯಯ ಅನ್ನುವಂಥದ್ದು ಆಗತ್ತೆ, ಅರ್ಥ ಅನ್ನುವಂಥದ್ದು ಅಲ್ಲಿ ಸಿಗುತ್ತೆ. ಬರೀ ನಾವು ಅನ್ನು ಇಂದ ಅಂತ ಹೇಳಿದ್ರೆ ಯಾವುದೇ ರೀತಿ ಅರ್ಥ ಅನ್ನುವಂಥದ್ದು ಇರೋದಿಲ್ಲ. ಅದಕ್ಕೆ ಇಲ್ಲಿ ಹೇಳಿದ್ದು ಸ್ವತಂತ್ರವಾದ ಅರ್ಥ ಅನ್ನುವಂಥದ್ದು ಇದಕ್ಕೆ ಇರೋದಿಲ್ಲ, ಆಯ್ತಾ? ಅದು ನಾಮ ಪ್ರಕೃತಿ ಜೊತೆಗೆ ಸೇರಿದಾಗ ಮಾತ್ರನೇ ಅದಕ್ಕೆ ಅರ್ಥ ಅನ್ನುವಂಥದ್ದು ಸಿಗುತ್ತೆ. ಹಾಗಿದ್ರೆ ವಿಭಕ್ತಿಗಳು ಅಂತ ಬಂದಾಗ ನಾವಿದನ್ನ ನೋಡ್ತಾ ಇರ್ತೀವಿ ಅಲ್ವಾ? ವಿಭಕ್ತಿ ಅಂತ ಹೇಳ್ತೀವಿ ಅಲ್ವಾ? ಕಾರಕಾರ್ಥ ಇರುತ್ತೆ, ಹೊಸಗನ್ನಡ ಪ್ರತ್ಯಯ ಇರುತ್ತೆ, ಹಳಗನ್ನಡ ಪ್ರತ್ಯಯ ಇರುತ್ತೆ. ಯಾವ ರೀತಿ ಇದನ್ನೆಲ್ಲ ನಾವು ಆ, ಓದ್ಬೇಕಾಗತ್ತೆ, ಪರೀಕ್ಷೆಗಳಲ್ಲಿ ನಾವು ಯಾವ ರೀತಿ ಇದನ್ನ ಬರಿಬೇಕಾಗತ್ತೆ ಅನ್ನುವಂಥದ್ದನ್ನ ನೋಡೋಣ. ಮೊದಲನೇದಾಗಿ ವಿಭಕ್ತಿ ಅಂತ ಬಂದಾಗ ನಮ್ಗೆ ಏಳು ವಿಭಕ್ತಿಗಳನ್ನ ನಾವಿಲ್ಲಿ ನೋಡ್ಬೋದಾಗಿರತ್ತೆ. ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ ಅಂತ ನಾವು ಏಳು ವಿಭಕ್ತಿಗಳನ್ನ ನಾವಿಲ್ಲಿ ನೋಡ್ತಾ ಬರ್ತೀವಿ. ನಿಮ್ಗೆ ಪರೀಕ್ಷೆಗಳಲ್ಲಿ ನಾವು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನಾವು ತಗೊಂಡಾಗ ನಿಮ್ಗೆ ಕಾರಕಾರ್ಥ ಅನ್ನುವಂಥದ್ದನ್ನ ನಿಮ್ಗೆ ಕಂಪಲ್ಸರಿ ಏನ್ ಮಾಡಿರ್ತಾರೆ, ನಿಮ್ಗೆ ಕೊಡು ಕೊಡ್ತಾ ಇರ್ತಾರೆ, ಆಯ್ತಾ? ಸೊ ಹಾಗಾಗಿ ನೀವೇನ್ ಮಾಡ್ಬೇಕು, ಇದನ್ನ ಓದ್ಕೊಂಡಿರ್ಬೇಕಾಗತ್ತೆ. ಪ್ರಥಮ ಅಂತ ಹೇಳಿದ್ರೆ ಕರ್ತ್ರ ಕರ್ತಾರ್ಥ ಬರುತ್ತೆ, ಅಂದ್ರೆ ಕರ್ತೃ ಅಂತ ನೀವಲ್ಲಿ ಓದ್ಬೋದು. ದ್ವಿತೀಯ ಅಂತ ಹೇಳಿದ್ರೆ ಕರ್ಮಾತ್ರ, ತೃತೀಯ ಅಂತ ಹೇಳಿದ್ರೆ ಕರಣಾರ್ಥ, ಚತುರ್ಥಿ ಅಂತ ಹೇಳಿದ್ರೆ ಸಂಪ್ರದಾನ, ಪಂಚಮಿ ಅಂತ ಹೇಳಿದ್ರೆ ಅಪದಾನ, ಷಷ್ಠಿ ಅಂತ ಹೇಳಿದ್ರೆ ಸಂಬಂಧ, ಸಪ್ತಮಿ ಅಂತ ಹೇಳಿದ್ರೆ ಅಧಿಕರಣ ಅಂತ ಹೇಳ್ತೀವಿ. ನಿಮ್ ಪರೀಕ್ಷೆಗಳಲ್ಲಿ ಯಾವ ರೀತಿ ಕೇಳ್ತಾರೆ ಅಂತ ಹೇಳಿದ್ರೆ ಪ್ರಥಮ ವಿಭಕ್ತಿ ಇದು ಯಾವ ಕಾರ ಕಾರಕಾರ್ಥಕ್ಕೆ ಸೇರಲ್ಪಟ್ಟಿದೆ ಅಂತ ಕೇಳ್ಬಿಟ್ಟು ನಿಮ್ಗೆ ಈ ಕಾರಕಾರ್ಥದ ನಿಮ್ಗೆ ಆಪ್ಷನ್ಸ್ಗಳಲ್ಲಿ ಕೊಟ್ಟಿರ್ತಾರೆ. ಸೊ ಹಾಗಾಗಿ ನೀವು ಇದನ್ನ ಓದ್ಬೇಕಾಗತ್ತೆ. ಇನ್ನು ಹೊಸಗನ್ನಡ ಪ್ರತ್ಯಯ ಅಂತ ನಾವು ನೋಡ್ತೀವಿ. ಇದರಲ್ಲಿ ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ ಬರುತ್ತೆ, ಕೆ ಬರುತ್ತೆ, ಇಗೆ ಬರುತ್ತೆ, ಪಂಚಮಿ ದೆಸೆಯಿಂದ, ಷಷ್ಠಿ ಆ, ಸಪ್ತಮಿ ಅಲ್ಲಿ. ನೀವು ಇದೇ ರೀತಿನೇ ಓದ್ಬೇಕು. ಪ್ರಥಮ ಕರ್ತೃ, ದ್ವಿತೀಯ ಕರ್ಮ, ತೃತೀಯ ಕರಣ, ಚತುರ್ಥಿ ಸಂಪ್ರದಾನ, ಪಂಚಮಿ ಅಪದಾನ, ಷಷ್ಠಿ ಸಂಬಂಧ, ಸಪ್ತಮಿ ಅಧಿಕರಣ. ಹೀಗೆ ನೀವು ಅದನ್ನ ಓದ್ಬೇಕು. ಆಗ ನಿಮ್ಗೆ ಈಸಿಯಾಗಿ ನೀವು ಸ್ಕೋರ್ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಈಗ ಹಳಗನ್ನಡ ಪ್ರತ್ಯವನ್ನ ನೋಡೋಣ. ಪ್ರಥಮ ಮ, ದ್ವಿತೀಯ ಹಂ, ತೃತೀಯ ಇಂ, ಇಂದಂ, ಇಂದೆ, ಚತುರ್ಥಿ ಗೆ, ಕೆ, ಕೆ, ಪಂಚಮಿ ಅತ್ತಣಿಂ, ಅತ್ತಣಿಂದಂ, ಷಷ್ಠಿ ಆ, ಸಪ್ತಮಿ ಹೊಳ್. ಹಾಗಿದ್ರೆ ಯಾವ ರೀತಿಯ ರೂಪಗಳು ಇಲ್ಲಿ ಬರುತ್ತೆ? ಈಗ ನೋಡಿ, ಸಾವಿತ್ರಿಯು ಅನ್ಬೇಕಾದ್ರೆ ಗಮನಿಸ್ಕೊಳ್ಳಿ, ಯು ಅನ್ಬೇಕಾದ್ರೆ ಏನಾಗುತ್ತೆ, ಕೊನೆ ಪದಗಳನ್ನ ನಾವಿಲ್ಲಿ ತಗೋಬೇಕು, ಆಯ್ತಾ? ಸಾವಿತ್ರಿಯು ಅನ್ಬೇಕಾದ್ರೆ ಯುನಲ್ಲಿ ಏನ್ ಬರ್ತಾ ಇದೆ, ಊ ಬರ್ತಾ ಇದೆ ಅಲ್ವಾ? ಊ ಯಾವ್ದಕ್ ಬರುತ್ತೆ? ಪ್ರಥಮದಲ್ಲಿ ಬರ್ತಾ ಇದೆ. ಗೊತ್ತಾಗ್ತಿದೆ ಅಲ್ವಾ ಹೇಗ್ ಕಂಡುಹಿಡಿಯೋದು ಅಂತ? ಈಗ ಸಾವಿತ್ರಿಯನ್ನು ಅನ್ಬೇಕಾದ್ರೆ ಎನ್ನುನಲ್ಲಿ ಏನ್ ಬರ್ತಾ ಇದೆ? ಎಸ್, ಅನ್ನು ಅಂತ ಬರ್ತಾ ಇದೆ ಅಲ್ವಾ? ಅನ್ನು ಎಲ್ಲಿದೆ? ಹೌದಲ್ವಾ, ದ್ವಿತೀಯದಲ್ಲಿ ಅನ್ನು ಇದೆ. ಸಾವಿತ್ರಿ ಇಂದ, ಇಂದ ಬರ್ತಾ ಇದೆ, ಹೌದಲ್ವಾ? ತೃತೀಯ ಅಂತ ಹೇಳಿದ್ರೆ ಇಂದ. ಸಾವಿತ್ರಿಗೆ ನೋಡಿ, ಕೊನೆ ಅಕ್ಷರ ಗೆ ಬರುತ್ತೆ ಇಲ್ಲಿ ಅಲ್ವಾ?
ಆ ಥರ. ಇನ್ನು ಪಂಚಮಿ, ಸಾವಿತ್ರಿಯ ದೆಸೆಯಿಂದ, ದೆಸೆಯಿಂದ ಬರ್ತಾ ಇದೆ ಅಲ್ವಾ? ಸಾವಿತ್ರಿಯ ಆ ಬರ್ತಾ ಇದೆ, ಷಷ್ಠಿ ಆಯ್ತು. ಅದೇ ತರ ಸಾವಿತ್ರಿಯಲ್ಲಿ ಅಲ್ಲಿ ಬರ್ತಾ ಇದೆ, ಹಾಗಾಗಿ ಇದು ಸಪ್ತಮಿ ಆಯ್ತು. ಅದೇ ತರ ಹಳಗನ್ನಡ ಪ್ರತ್ಯಯವನ್ನು ನಾವಿಲ್ಲಿ ನೋಡ್ತಾ ಬರೋಣ. ಸಾವಿತ್ರಿಯುಂ, ನೋಡಿ ಮ್ ಬರ್ತಾ ಇದೆಯಾ ಮ? ಸಾವಿತ್ರಿಯಂ, ಯಂ ಅನ್ಬೇಕಾದ್ರೆ ಏನಾಗ್ತಾ ಇದೆ ಅಲ್ಲಿ? ಅಂ ಬರ್ತಾ ಇದೆ. ಯಾವ ಒಳಗಡೆ ಆ ಇದೆ ಅಲ್ವಾ, ಅಮ್ ಆಯ್ತು. ಸಾವಿತ್ರಿ ಇಂ, ನೋಡಿ ಅಮ್ಗೂ ಇಮ್ಗೂ ವ್ಯತ್ಯಾಸ ಇದೆ ಅಲ್ವಾ, ಇಲ್ಲಿ ಈ ಇದೆ. ಇಂ, ಸಾವಿತ್ರಿ ಇಂದಂ, ಸಾವಿತ್ರಿ ಹಿಂದೆ. ಸಾವಿತ್ರಿಂಗೆ, ನೋಡಿ ಗೆ ಬರ್ತಾ ಇದೆ. ಸಾವಿತ್ರಿ ಎತ್ತಣಿಂ, ನೋಡಿ ಅತ್ತಣಿಂ ಬರ್ತಾ ಇದೆ. ಸಾವಿತ್ರಿಯ ಆ ಬಂತು, ಸಾವಿತ್ರಿಯೊಳ್ ಹೊಳ್ ಬಂತು. ಈ ರೀತಿ ನಾವೇನ್ ಮಾಡ್ಬೇಕು ಅಲ್ಲಿ ಆ ಪದಗಳ ಕೊನೆಯ ಅಕ್ಷರದಲ್ಲಿ ನಾವೇನ್ ಮಾಡ್ಬೇಕು, ವಿಭಕ್ತಿ ಪ್ರತ್ಯಯ ಯಾವ್ದು ಬರ್ತಾ ಇದೆ ಅಂತ ನೋಡ್ಬೇಕು. ಹೊಸಗನ್ನಡ ಪ್ರತ್ಯಯ ಬರ್ತಾ ಇದ್ರೆ ಈ ರೀತಿ ಬರುತ್ತೆ, ಹಲ ಹಳಗನ್ನಡ ಪ್ರತ್ಯಯ ಆಗಿದ್ರೆ ಈ ರೀತಿ ಬರುತ್ತೆ. ಸೊ ಈ ರೀತಿ ನಾವು ವಿಭಕ್ತಿಗಳನ್ನ ನಾವು ನೋಡ್ಬೋದಾಗಿರತ್ತೆ. ಇಲ್ಲಿ ಗಮನಿಸಿ, ಈಗ ನಾನೀಗ ಉದಾಹರಣೆಗೆ ಸಾವಿತ್ರಿ ತಗೊಂಡಿದ್ದೀನಿ ಅಲ್ವಾ. ಸಾವಿತ್ರಿ ಎನ್ನುವಂಥದ್ದು ಏನಾಯ್ತು, ನಾಮ ಪ್ರಕೃತಿ ಆಯ್ತು, ನಾಮಪದ ಅಲ್ವಾ. ಈ ಯು ಅಂತ ಇದೆಯಲ್ಲ, ಈ ಉ ಅನ್ನುವಂಥದ್ದು ಏನಾಯ್ತು ಇಲ್ಲಿ, ಎಸ್ ವಿಭಕ್ತಿ ಪ್ರತ್ಯಯ ಆಯ್ತು. ಸೊ ಹೀಗಾಗಿ ನಾಮ ಪ್ರಕೃತಿಯೊಂದಿಗೆ ಸೇರಿದಾಗ ವಿಭಕ್ತಿ ಅನ್ನುವಂಥದ್ದು ಆಗತ್ತೆ ಅನ್ನುವಂಥದ್ದನ್ನ ನೀವು ತಿಳ್ಕೊಬೇಕಾಗತ್ತೆ. ಫ್ರೆಂಡ್ಸ್, ಇದಿಷ್ಟು ವಿಭಕ್ತಿಗೆ ಸಂಬಂಧಪಟ್ಟಂತೆ ಮಾಹಿತಿಯಾಗಿರುತ್ತೆ. ಹಾಗಿದ್ರೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋನ ಅವಶ್ಯಕತೆ ಯಾರ್ಯಾರಿಗೆ ಇರುತ್ತೋ ಅವರಿಗೆ ತಪ್ಪದೇ ಶೇರ್ ಮಾಡಿ. ಹಾಗೆ ಲೈಕ್ ಬಟನ್ ಒತ್ತುವುದನ್ನ ಮರೆಯದಿರಿ. ಇಲ್ಲಿಯ ತನಕ ನಮ್ಮ ಚಾನೆಲ್ನ ವೀಕ್ಷಣೆ ಮಾಡಿದಂತಹ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. Thank you.